ಬಿಗ್ ಬಾಸ್ ಯಾಕೆ sir?
Basically what I feel is ಜನಗಳ ಮುಖದಲ್ಲಿ ನಗು ಇಲ್ಲ. ಅದಕ್ಕೆ ನಾನಾ ಕಾರಣಗಳು. ಕೆಲವರಿಗೆ ಇ ಎಂ ಐ ಕಟ್ಟಿಲ್ಲ, ಕೆಲವರಿಗೆ ಮಕ್ಕಳ ಫೀಸ್ ಕಟ್ಟಿಲ್ಲ, ಕೆಲವರಿಗೆ ಜೀವನ ಅಂದ್ರೆ ಒಂದು ದೊಡ್ಡ ಚಾಲೆಂಜು. ಸೊ ಅದನ್ನ ನೋಡಿದಾಗ ನಮ್ಗೆ ಏನನ್ನಿಸ್ತು ಅಂತಂದ್ರೆ, ಭ್ರಷ್ಟಾಚಾರ ಅನ್ನೋದು ತುಂಬಿ ತುಳುಕ್ತಾ ಇದೆ. ಆ ಭ್ರಷ್ಟಾಚಾರದ ಆ ಒಂದು ವಿಷಯದಲ್ಲಿ ನಮ್ಮ ಸಮಾಜ ಮುಳುಗೋಗಿದೆ. ಧ್ವನಿ ಮಾಡೋರು ಇಲ್ಲ. ನಾಯಕ ಇದ್ದಾನೆ, ಎಂ ಎಲ್ ಎ ಆಗ್ತಾರೆ, ಎಂ ಪಿ ಆಗ್ತಾರೆ, ಆದ್ರೆ ಅವ್ರ ನೋವು ನೋಡೋರು ಯಾರೂ ಇಲ್ಲ. So I went through a phase. ನಾನೊಂದು ಇಪ್ಪತ್ತೆರಡು ವರ್ಷದ ಹಿಂದೆ ನಮ್ಮ ಜಮೀನುಗಳನ್ನ ನಾವು ನಮ್ಮ ನಮ್ಮ ಹಳ್ಳಿ ಹೋದು ಅಲ್ಲಿ ನಮ್ಮ ಜಮೀನುಗಳನ್ನ ಕಬ್ಜಾ ಮಾಡ್ಕೊಂತಿದ್ದಾಗ ನಾನು ಹೋರಾಟ ಮಾಡಿ ಉಳಿಸ್ಕೊಂಡೆ. So that spirit made me that ನಾನು ನನ್ನ ಜಮೀನು ಉಳಿಸ್ಕೊಬೇಕು ಅಂದ್ರೆ ಸಮಾಜಕ್ಕೆ ಏನಾರು ಮಾಡಬೇಕು ಅಂತೇಳಿ we started. ಒಂದು ಹೊಸ ಅಧ್ಯಾಯವನ್ನ ವಿಧಾನಸೌಧದಲ್ಲಿ, ಪಾರ್ಲಿಮೆಂಟಲ್ಲಿ ಬರೆಯೋಣ, ನಮ್ಮ ಮಕ್ಕಳಿಗೋಸ್ಕರ ನಾವು ರಾಜಕಾರಣಿಗಳಾಗೋಣ, ಎಂ ಎಲ್ ಎ ಆಗೋಣ, ಎಂ ಪಿ ಆಗೋಣ ಅಂತ ಹೇಳುತ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ. Thank you, love you all.
Bigg Boss ಯಾಕೆ sir?
Basically what I feel is ಜನಗಳ ಮುಖದಲ್ಲಿ ನಗು ಇಲ್ಲ. ಅದಕ್ಕೆ ನಾನಾ ಕಾರಣಗಳು. ಕೆಲವರಿಗೆ ಇ ಎಂ ಐ ಕಟ್ಟಿಲ್ಲ, ಕೆಲವರಿಗೆ ಮಕ್ಕಳ ಫೀಸ್ ಕಟ್ಟಿಲ್ಲ, ಕೆಲವರಿಗೆ ಜೀವನ ಅಂದ್ರೆ ಒಂದು ದೊಡ್ಡ ಚಾಲೆಂಜು. ಸೊ ಅದನ್ನ ನೋಡಿದಾಗ ನಮ್ಗೆ ಏನನ್ನಿಸ್ತು ಅಂತಂದ್ರೆ, ಭ್ರಷ್ಟಾಚಾರ ಅನ್ನೋದು ತುಂಬಿ ತುಳುಕ್ತಾ ಇದೆ. ಆ ಭ್ರಷ್ಟಾಚಾರದ ಆ ಒಂದು ವಿಷಯದಲ್ಲಿ ನಮ್ಮ ಸಮಾಜ ಮುಳುಗೋಗಿದೆ. ಧ್ವನಿ ಮಾಡೋರು ಇಲ್ಲ. ನಾಯಕ ಇದ್ದಾನೆ, ಎಂ ಎಲ್ ಎ ಆಗ್ತಾರೆ, ಎಂ ಪಿ ಆಗ್ತಾರೆ, ಆದ್ರೆ ಅವ್ರ ನೋವು ನೋಡೋರು ಯಾರೂ ಇಲ್ಲ. So I went through a phase. ನಾನೊಂದು ಇಪ್ಪತ್ತೆರಡು ವರ್ಷದ ಹಿಂದೆ ನಮ್ಮ ಜಮೀನುಗಳನ್ನ ನಾವು ನಮ್ಮ ನಮ್ಮ ಹಳ್ಳಿ ಹೋದು ಅಲ್ಲಿ ನಮ್ಮ ಜಮೀನುಗಳನ್ನ ಕಬ್ಜಾ ಮಾಡ್ಕೊಂತಿದ್ದಾಗ ನಾನು ಹೋರಾಟ ಮಾಡಿ ಉಳಿಸ್ಕೊಂಡೆ. So that spirit made me that ನಾನು ನನ್ನ ಜಮೀನು ಉಳಿಸ್ಕೊಬೇಕು ಅಂದ್ರೆ ಸಮಾಜಕ್ಕೆ ಏನಾರು ಮಾಡಬೇಕು ಅಂತೇಳಿ we started. ಒಂದು ಹೊಸ ಅಧ್ಯಾಯವನ್ನ ವಿಧಾನಸೌಧದಲ್ಲಿ, ಪಾರ್ಲಿಮೆಂಟಲ್ಲಿ ಬರೆಯೋಣ, ನಮ್ಮ ಮಕ್ಕಳಿಗೋಸ್ಕರ ನಾವು ರಾಜಕಾರಣಿಗಳಾಗೋಣ, ಎಂ ಎಲ್ ಎ ಆಗೋಣ, ಎಂ ಪಿ ಆಗೋಣ ಅಂತ ಹೇಳುತ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ. Thank you, love you all.